ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶ್ರೀ ಶಿವಾಲಯ ಸೇನಾನಗರ, ತೋರವಿ ರೋಡ್, ನವರಸಪುರ, ವಿಜಯಪುರ. ಮಹಾಶಿವರಾತ್ರಿ ಪ್ರಯುಕ್ತ ಆಧ್ಯಾತ್ಮಿಕ ಪ್ರವಚನ ಹಾಗೂ ಶಿವಾನುಭವ ಮಂಟಪ ಮತ್ತು ಪ್ರಸಾದ ನಿಲಯ ಉದ್ಘಾಟನಾ ಸಮಾರಂಭ ಗುರುವಾರ ದಿನಾಂಕ 27-2-2025, ಸಮಯ ಸಾಯಂಕಾಲ 5 ಗಂಟೆಗೆ. ಶರಣರ ಬರುವೆಮಗೆ ಪ್ರಾಣ ಜೀವಾಳವಯ್ಯ. ಆಮಂತ್ರಣ ಪತ್ರಿಕೆ ಇವರಿಂದ ಅಧ್ಯಕ್ಷರು ಹಾಗೂ ನಿರ್ದೇಶಕ ಮಂಡಳಿ ಸದಸ್ಯರು, ಶ್ರೀ ಶಿವಾಲಯ ಸೇನಾನಗರ, ತೋರವಿ ರೋಡ್, ನವರಸಪುರ, ವಿಜಯಪುರ. ಮೊಬೈಲ್ ಸಂಖ್ಯೆ 9590900999. ಮಹಾಶಿವರಾತ್ರಿ ಮಹೋತ್ಸವದ ಕಾರ್ಯಕ್ರಮಗಳು ಬುಧವಾರ ದಿನಾಂಕ 26-2-2025 ಬೆಳಗ್ಗೆ 6 ಗಂಟೆಯಿಂದ ಶ್ರೀ ಲಕ್ಷ್ಮೀ ದೇವಸ್ಥಾನದಿಂದ ಕುಂಭ ಮೆರವಣಿಗೆ, ಕುಂಭಾಭಿಷೇಕ, ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾಚರಣೆ, ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಶಿವಪೂಜಾ ಕಾರ್ಯಕ್ರಮಗಳು ಜರುಗುವವು. ಸಂಜೆ 5:30 ಧರ್ಮಸಭೆ. ವಿಶೇಷ ಆಹ್ವಾನಿತರು ಶ್ರೀ ಶಿವಮಾನ್ಯ ಡಿ ಕೊಟ್ಟಲಗಿ, ಶ್ರೀ ಚಂದ್ರಕಾಂತ್ ಭಜಂತ್ರಿ, ಶ್ರೀಮತಿ ದಾನಮ್ಮ ನಾಗಯ್ಯ ಹಿರೇಮಠ್, ಶ್ರೀ ಶಿವಪ್ಪ ಉಕ್ಲಿ, ಶ್ರೀ ಅರ್ಜುನ್ ಜಾಧವ್, ಶ್ರೀ ಮಹಾಲಿಂಗ್ ಎನ್ ಹಿರೇಮಠ್, ಶ್ರೀಮತಿ ಮಹಾದೇವಿ ಮಹಾದೇವ್ ಮಹಾಜನ್, ಶ್ರೀ ಕಾಶಿನಾಥ್ ಕಾಮಗಳ್, ಶ್ರೀ ಮಹೇಶ್ ಪಾಟೀಲ್ ಕುಲಕರ್ಣಿ, ಶ್ರೀ ರಾಕೇಶ್ ಸಿದ್ದರಾಮಪ್ಪ ಕಲ್ಲೂರ್, ಶ್ರೀ ಸಂತೋಷ್ ಎಸ್ ಶಾಪಟೆ, ಶ್ರೀ ಅರವಿಂದ್ ಜಿವಾಜಿ ಚೌಹಾಣ್, ಶ್ರೀಮತಿ ಶಾಂತಾಬಾಯಿ ಮಲ್ಲಪ್ಪ ಕಟ್ಟಿಮನಿ, ಶ್ರೀಮತಿ ರೇಣುಕಾ ಅಶೋಕ್ ಕುಮಾರ್ ಗಂಜಾಳ್, ಶ್ರೀ ಗುರುಶಾಂತ ನಿಡೋನಿ ಅಧ್ಯಕ್ಷರು,
ಅಂತವ್ರಿಗೂ ಕೂಡ ಗೌರವಿಸ್ತೇವೆ. ಅಥವಾ ವಿಶೇಷವಾಗಿ ಸಾಧನೆಗೈದಿರ್ತಕ್ಕಂಥವ್ರಿಗೆ ಪ್ರಶಸ್ತಿ ಪಡೆದಂತವರಿಗೆ ಕೂಡ ನಾವು ಗೌರವಿಸ್ತೇವೆ. ಅಂತವ್ರ ಹೆಸರು ಕೂಡ ತಮ್ಮ ಗೊತ್ತಿದ್ದಂತವ್ರು ನಮ್ಮ ಹೆಸರು ನಮ್ಮ ಹತ್ರ ಹೆಸರನ್ನು ನೋಂದಾಯಿಸಬೇಕು, ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತೇನೆ. ಪಡೆದಂತವರಿಗೆ ಅಂತವರಿಗೆ ಕೂಡ ನಾವು ವಿಶೇಷವಾಗಿ ಗೌರವಿಸ್ತೇವೆ.
ಶ್ರೀರಾಮಪ್ಪ ಎಲ್ಕೆ.
ಅಂತವ್ರ ಹೆಸರು ಕೂಡ ನಮ್ಮ ಹತ್ರ ನೋಂದಾಯಿಸಬೇಕು.
ಶಿವಾನುಭವ ಮಂಟಪ ಮತ್ತು ಪ್ರಸಾದ ನಿಲಯ ಉದ್ಘಾಟನಾ ಸಮಾರಂಭ ಗುರುವಾರ ದಿನಾಂಕ 27-2-2025, ಸಮಯ ಸಾಯಂಕಾಲ 5:30 ಗಂಟೆಗೆ.
ಅದಕ್ಕಾಗಿ ತಾವು ತಮ್ಮ ಅಂಕಪಟ್ಟಿ ಜೊತೆಗೆ ತಮ್ಮ ಹೆಸರು ನೋಂದಾಯಿಸಬೇಕು ಅಂತ ಕೇಳ್ಕೊಳ್ತೇನೆ.
ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಆತ್ಮಾರಾಮ ಮಹಾಸ್ವಾಮಿಗಳು, ಗುರುದೇವಾಶ್ರಮ, ಕಕಮರಿ, ಅಥಣಿ, ಬೆಳಗಾವಿ. ಪರಮಪೂಜ್ಯ ಶ್ರೀ ಶಂಕರಾನಂದ ಮಹಾಸ್ವಾಮಿಗಳು, ಜ್ಞಾನ ಯೋಗಾಶ್ರಮ, ವಿಜಯಪುರ. ಉದ್ಘಾಟನೆ ಶ್ರೀ ಬಸನಗೌಡ ರಾ ಪಾಟೀಲ್ ಯತ್ನಾಳ್, ಮಾನ್ಯ ಶಾಸಕರು, ವಿಜಯಪುರ ನಗರ. ಅಧ್ಯಕ್ಷತೆ ಶ್ರೀ ಗುರುಬಸಯ್ಯ ಸಿ ಹಿರೇಮಠ್, ಮಾನ್ಯ ಅಧ್ಯಕ್ಷರು, ಶ್ರೀ ಶಿವಾಲಯ ಸೇನಾನಗರ. ಮುಖ್ಯ ಅತಿಥಿಗಳು ಶ್ರೀ ಸುರೇಶ್ ಗಚ್ಚಿನಮಣಿ, ಮಾನ್ಯ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ತೊರವಿ. ಶ್ರೀ ರಮೇಶ್ ವಿ ಜಗತಾಪ್, ಮಾನ್ಯ ಸದಸ್ಯರು, ಗ್ರಾಮ ಪಂಚಾಯಿತಿ ತೋರ್ವಿ. ಶ್ರೀ ನಾಗೇಂದ್ರ ಸಾ ಯಾದವ್, ಮಾನ್ಯ ಸದಸ್ಯರು, ಗ್ರಾಮ ಪಂಚಾಯಿತಿ ತೊರವಿ. ಶ್ರೀಮತಿ ರಾಜೇಶ್ವರಿ ತುಂಗಳ್, ಮಾನ್ಯ ಪಿಡಿಒ, ಗ್ರಾಮ ಪಂಚಾಯಿತಿ ತೊರವಿ. ಸ್ವಾಗತ ಬಯಸುವವರು ಶ್ರೀ ಶಿವಾಲಯ ಸೇನಾನಗರದ ಅಧ್ಯಕ್ಷರು, ನಿರ್ದೇಶಕ ಮಂಡಳಿ ಹಾಗೂ ಸಮಸ್ತ ಸದ್ಭಕ್ತ ಮಂಡಳಿ, ತೊರವಿ ರೋಡ್, ನವರಸಪುರ, ವಿಜಯಪುರ.
ಮಹಾಶಿವರಾತ್ರಿಯ ನಿಮಿತ್ತವಾಗಿ 11 ದಿನಗಳವರೆಗೆ ಮಹಾಶಿವರಾತ್ರಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ.
ಮೊದಲು 2098ರಿಂದ ಈ ಶೀನಾನಗರದಲ್ಲಿ ಶಿವಾಲಯವನ್ನ ನಿರ್ಮಾಣವಾಗಿದೆ. ಮಾಜಿ ಸೈನಿಕರೆಲ್ಲರೂ ಕೂಡಿ ನಿರ್ಮಾಣ ಮಾಡಿದ್ದು. ಅದನ್ನ ತದನಂತರ ನಾವು 2012ರಿಂದ ಈ ಶಿವಾಲಯದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹಾಗೆ ಮುಂದುವರಿಸಿಕೊಂಡು ಹೊರಟಿದ್ದೇವೆ. ಮೊದಲು ಮೂಲತಃ ಈ ದೇವಸ್ಥಾನ ಅಷ್ಟೇ ಇತ್ತು. ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ನಾವು ಶ್ರಾವಣದಲ್ಲಿ ಒಂದು ತಿಂಗಳವರೆಗೆ ಪ್ರವಚನವನ್ನ ನೆರವೇರಿಸಿ ವ್ಯವಸ್ಥೆ ಮಾಡ್ತೇವೆ. ಜನರಿಗೆಲ್ಲರಿಗೂ ಕೂಡ ಮಾನಸಿಕವಾಗಿ ನೆಮ್ಮದಿ ಸಿಗಲಿ ಅನ್ನುವ ಕಾರಣಕ್ಕಾಗಿ ಆ ಮಾನಸಿಕ ಆ ತೊಳಲಾಟವನ್ನ ತೊಳೆಯುವುದರ ಸಲುವಾಗಿ ಪ್ರವಚನ ವಿವಿಧ
ನಾದಮಯನಿಗೆ ವೇದ ಪ್ರಿಯನಿಗೆ.
ಅತ್ಯಂತಲ್ಲಿ ಪ್ರಸಿದ್ಧವಾಗಿರತಕ್ಕಂತಹ ಶ್ರೀಗಳನ್ನ ಕರೆಸಿ ಪ್ರವಚನ ಮಾಡಿಸುವ ಒಂದು ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಕೇವಲ ಪ್ರವಚನ ಮಾಡಿಸುವುದು ಅಷ್ಟೇ ಅಲ್ಲ, 11 ದಿನಗಳವರೆಗೆ ಸದ್ಭಕ್ತರಿಂದ ಅವರ ಇಚ್ಛೆಗನುಸಾರವಾಗಿ ಒಂದೊಂದು ದಿನ ಒಬ್ಬೊಬ್ಬರಿಂದ ಪ್ರಸಾದ ಮಾಡುವ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಪ್ರತಿ ಒಂದು ಹುಣ್ಣಿಮೆಯ ದಿವಸ ಬೆಳದಿಂಗಳ ಬೆಳಕಿನಡಿಗೆ ಎನ್ನುವ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಯಾವುದಾದ್ರೂ ಅನುಭವ ಹೊಂದಿರತಕ್ಕಂತಹ ವ್ಯಕ್ತಿಗಳಿಂದ ಅವರನ್ನ ಕರೆಸಿ, ಉಪನ್ಯಾಸಕರನ್ನಾಗಿ ಕರೆಸಿ ಅವರಿಂದ ಉಪನ್ಯಾಸ ಮಾಡಿಸ್ತೇವೆ. ಒಂದೊಂದು ಪುಸ್ತಕ ಪರಿಚಯ ಅಥವಾ ಶರಣರ ವಚನಗಳ ಶಿವಾನುಭವ ಮಂಟಪ ಅನ್ನುವ ಒಂದು ನಿಟ್ಟಿನೊಳಗ ಇಂತಹ ಅನುಭವವನ್ನು ಎಲ್ಲರಿಗೂ ಕೂಡ ದೊರೆಯುವ ಹಾಗೆ ವ್ಯವಸ್ಥೆ ಮಾಡ್ತೇವೆ. ಇವತ್ತಿನ ದಿನಮಾನಗಳಲ್ಲಿ ಒಂದು ಕಡೆ ಶರಣರು ಹೇಳಿರುವ ಹಾಗೆ, ಹಿರಿಯರು ಹೇಳಿರುವ ಹಾಗೆ, ಋತುಮಾನ ಅದಲು ಬದಲಾಗಿ ಹಿತವಿಲ್ಲ ಕಲಿಯುಗದಲ್ಲಿ, ಪುಂಡರಿಗೆ ಬಹುಮಾನ, ಪಂಡಿತರಿಗೆ ಅಪಮಾನ, ಕಳ್ಳರಿಗೆ ದೌಲತ್ತು, ಸುಳ್ಳರಿಗೆ ಸಂಪತ್ತು, ಅರೆ ಬುದ್ಧಿಗೆ ಅಧಿಕಾರ, ಗುರುವಿಗೆ ಧಿಕ್ಕಾರ, ಇಷ್ಟ ಬಂದವರಿಗೆಲ್ಲ ಕಷ್ಟ ಕೊಡುವ ಈ ಕಾಲದೊಳಗ ಇವತ್ತು ಕಾಲ ಕೆಟ್ಟಿದೆ ಅಂತ ಹೇಳ್ತಾರೆ. ಕಾಲ ಕೆಟ್ಟಿ ಹೋಗಿಲ್ಲ, ನಾವು ಕೆಟ್ಟಿದ್ದೇವೆ, ನಮ್ಮ ಮನಸ್ಸು ಕೆಟ್ಟಿದೆ. ಆ ಮನಸ್ಸನ್ನ ಶುದ್ಧ ಮಾಡೋದರ ಸಲುವಾಗಿ, ಆ ಮನಸ್ಸನ್ನ ಪವಿತ್ರಗೊಳಿಸುವುದರ ಸಲುವಾಗಿ ಎಲ್ಲಾದ್ರೂ ಒಂದು ಸ್ಥಳ ಅನ್ನೋದು ಬೇಕು. ಅಂತ ಒಂದು ಸ್ಥಳವನ್ನು ಈ ಶಿವಾಲಯ ಇವತ್ತು ನಾವು ಮುಂದಿಟ್ಟುಕೊಂಡು ಈ ಸ್ಥಳದೊಳಗ ಎಲ್ಲರ ಮನಸ್ಸನ್ನ, ಕಲ್ಮಶಿ ಆಗಿರತಕ್ಕಂಥ ಮನಸ್ಸನ್ನ ಶುದ್ಧಗೊಳಿಸುವುದರ ಸಲುವಾಗಿ ಪ್ರವಚನ ಮತ್ತು ಪ್ರಸಾದ ಎನ್ನುವ ಸಮಾಜಮುಖಿ ಕಾರ್ಯವನ್ನ ನಾವು ಮಾಡ್ತಕ್ಕಂಥದ್ದು. ಅದಕ್ಕ ಈ ಒಂದು ಕಾರ್ಯ ಇವತ್ತಿನ ದಿವಸ ಎಲ್ಲರೂ ಕೂಡ ಬಹಳಷ್ಟು ಜನರು ಇಷ್ಟಪಡ್ತಾ ಇದ್ದಾರೆ. ಅದು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಆ ಸಂಸ್ಕಾರವನ್ನ ಆ ಹೆಣ್ಣು ಮಕ್ಕಳಿಗೆ ಕೊಟ್ರೆ ಅದು ಮಕ್ಕಳಿಗೆ ಆ ಸಂಸ್ಕಾರವನ್ನು ಕೊಡ್ತಾರ ಅನ್ನೋ ವಿಚಾರವನ್ನು ಇಟ್ಟುಕೊಂಡು ಈ ಎಲ್ಲ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ಅನ್ನೋದನ್ನು.
ಇದು ಲೊಕೇಶನ್ ಸರ್?
ಇದು ಆಲಮಿನ ಎದುರುಗಡೆ ತೊರವಿ ರಸ್ತೆ, ಶೀನಾನಗರದಲ್ಲಿರುವ ಶಿವಾಲಯ ದೇವಸ್ಥಾನ.
ನಮ್ಮ ಹೆಸರು ಸರ್?
ನನ್ನ ಹೆಸರು ಗುರುಬಸಯ್ಯ ಹಿರೇಮಠ, ಶಿವಾಲಯ ದೇವಸ್ಥಾನದ ಕಮಿಟಿ ಅಧ್ಯಕ್ಷ.
ಎಷ್ಟು ವರ್ಷದಿಂದ?
ಸುಮಾರು ನಾವು 12 ವರ್ಷಗಳಿಂದ ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೇವೆ.
ಡಾಕ್ಟರ್ ರಾಜ್ಕುಮಾರ್ ಬಿ ಜೊಲ್ಲೆ ಅಂತ. ಈ ಶಿವಾಲಯದ ಒಂದು ಕಾರ್ಯಕ್ರಮ ಸುಮಾರು ಪ್ರಾರಂಭ ಆಗಿದ್ದು 1997-98ರಿಂದ. ಪೂರ್ವದಲ್ಲಿ ಅಷ್ಟೊಂದು ವೈಭವದಿಂದ ಕೂಡಿರಲಿಲ್ಲ, ಚಿಕ್ಕದಾಗಿರ್ತಿತ್ತು, ಜನಸಂಖ್ಯೆನೂ ಕಡಿಮೆ ಇತ್ತು. ಇದು 2012ರಲ್ಲಿ ಒಂದು ಸಂಸ್ಥೆಯಾಗಿ ಬೆಳೆದ ನಂತರ ಸುಮಾರು 500 ಜನಗಳಿಂದ ಪ್ರಾರಂಭವಾದಂತಹ ಈ ಒಂದು ಕ್ಷೇತ್ರದಲ್ಲಿ ಈಗ 2000ರಿಂದ 3000 ಜನಸಂಖ್ಯೆ ಸೇರ್ತಾ ಇದೆ. ಈ ಒಂದು ಪ್ರಸ್ತುತ ಸಮಯದಲ್ಲಿ 11 ದಿವಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. 11 ದಿವಸ ಕೂಡ ದಿನನಿತ್ಯ ಸಾಯಂಕಾಲ ಪ್ರವಚನ ಇರ್ತದೆ ಮತ್ತು ಇಲ್ಲಿ ವಾಸಿಸ್ತಕ್ಕಂಥ ಎಲ್ಲ ಜನಗಳಿಗೆ, ವಿದ್ಯಾರ್ಥಿಗಳಿಗೆ, ಹಿರಿಯರಿಗೆ ಪ್ರತಿಯೊಂದು ಸ್ಪರ್ಧೆಗಳನ್ನ ಏರ್ಪಡಿಸಿ ಅವರ ಆಶೆಭಾಷೆಗಳನ್ನ ಇಚ್ಛೆ ಪಡಿಸ್ತಾ ಇದ್ದೀವಿ. ಕೊನೆಯ ದಿವಸ ಈ ಒಂದು ಏನು ಕಾರ್ಯಕ್ರಮ ಶಿವಾಲಯ ಇರ್ತದ, ಆ ಒಂದು ದಿವಸದಲ್ಲಿ ಏನು ಗೆದ್ದಿರ್ತಾರೆ ಸ್ಪರ್ಧೆಗಳಲ್ಲಿ ಅವರಿಗೆ ನಾವು ಬಹುಮಾನ ವಿತರಣೆ ಕೂಡ ಇಟ್ಟಿದ್ದೀವಿ. ಈ ಒಂದು ಪ್ರತಿ ವರ್ಷನೂ ಈ ಕಾರ್ಯಕ್ರಮ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಇನ್ನೂ ಇದು ಬೆಳೀತಾನೆ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಕೂಡ ಭಾಗವಹಿಸುವಂತ ಕಾರ್ಯಕ್ರಮ ಇದೆ. ನಾವು ಆ ದಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಸಾಧಕರಿಗೆ ವಿಶೇಷ ಸನ್ಮಾನವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ದಿನನಿತ್ಯ ಏನು ಪ್ರಸಾದ ವ್ಯವಸ್ಥೆ ಮಾಡ್ತಾರೆ ಅವರಿಗೂ ಕೂಡ ನಾವು ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ಹೀಗೆ ಹಲವಾರು ಕಾರ್ಯಕ್ರಮಗಳು ಈ ಒಂದು ಶಿವಾಲಯದಲ್ಲಿ ನಡೀತಾ ಬಂದಿದ್ದೇವೆ, ಇನ್ನೂ ಮುಂದೆ ನಡೀತಾ ಇರ್ತವೆ. ಇದು ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ ಎದುರಿಗೆ, Sena Nagar, first page, doctor Rajkumar B Jolli.
ನಾವು ಸುಮಾರು 11 ವರ್ಷಗಳಿಂದ ಮಹಾಶಿವರಾತ್ರಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಸದ್ಭಕ್ತರ ಸಹಕಾರದಿಂದ ನಾವು ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ. ವಿಶೇಷವಾಗಿ 11 ದಿನಗಳವರೆಗೆ ಇಲ್ಲಿ ಅನ್ನಪ್ರಸಾದದ ವ್ಯವಸ್ಥೆ, ಒಂದು ಕಡೆ ಶರಣರು ಹೇಳಿರುವ ಹಾಗೆ 33 ಕೋಟಿ ಮಾನವರೆಲ್ಲರೂ ತುತ್ತಿನ ಚೀಲ ತುಂಬುವುದಲ್ಲದೆ ಇಲ್ಲಿ ಆ ನೆತ್ತಿಯ ಚೀಲ ತುಂಬುವ ಉತ್ತಮರನು ಕಾಣೆನೆಂದ ಎನ್ನುವ ಹಾಗೆ ಇಲ್ಲಿ ನಾವು 11 ದಿನಗಳವರೆಗೆ ಇಂಥ ಒಂದು ಕಾರ್ಯಕ್ರಮವನ್ನ, ಅದು ಆಧ್ಯಾತ್ಮಿಕತೆ ಹಿನ್ನೆಲೆಯನ್ನು ಒಳಗೊಂಡಿರತಕ್ಕಂತಹ ಆ ಪ್ರವಚನದ ಜೊತೆಗೆ ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡುವ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಯಾವುದೇ ರಾಜಕಾರಣಿಗಳು ಅತ್ಯಂತ ಸರ್ಕಾರದಿಂದ ದೊಡ್ಡ ಮೊತ್ತದ ದೇಣಿಗೆಯನ್ನ ಕೊಡದಿದ್ರು ಕೂಡ ನಮ್ಮೆಲ್ಲ ಸದ್ಭಕ್ತರ ಸಹಕಾರದಿಂದ ಈ ವರ್ಷ ಕನಿಷ್ಠ 21 ಲಕ್ಷ ರೂಪಾಯಿ ದುಡ್ಡನ್ನ ಖರ್ಚು ಮಾಡಿ ಶಿವಾನುಭವ ಮಂಟಪ ಅನ್ನುವ ಅದ್ಭುತವಾದಂತಹ ಒಂದು ಮಂಟಪವನ್ನು ಕೂಡ ಸದ್ಭಕ್ತರ ಸಹಾಯದಿಂದ ನಿರ್ಮಾಣ ಮಾಡಿದ್ದಾಗಿದೆ. ಜೊತೆಗೆ ಇಲ್ಲಿ ಪ್ರಸಾದಕ್ಕಾಗಿ ಉಗ್ರಾಣ, ಸದ್ಭಕ್ತರಿಗೆ ಆಗಮಿಸಿ ಇಲ್ಲಿ ವಿಶೇಷವಾಗಿರತಕ್ಕಂತಹ ಶ್ರೀಗಳು ಯಾವುದೇ ಸ್ವಾಮಿಗಳು ಇಲ್ಲಿ ಬಂದ್ರೆ ಅವರಿಗೆ ಇಳ್ಕೊಳ್ಳಲಿಕ್ಕೆ ವ್ಯವಸ್ಥೆ, ಅವರಿಗೆ ಶೌಚಾಲಯದ ವ್ಯವಸ್ಥೆ, ಇವೆಲ್ಲವೂ ಕೂಡ ಸಮಗ್ರ ನವರಸಪುರದ ಸದ್ಭಕ್ತರ ಕೂಡಿಕೊಂಡು ನಾವು ನೆರವೇರಿಸಿರ್ತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ನಾನು ಹೇಳಿಕೊಳ್ಳುತ್ತೇನೆ. ಇದು ಅಥಣಿ ರಸ್ತೆಯಲ್ಲಿರುವ ನವರಸಪುರ ಬಡಾವಣೆಯಲ್ಲಿ ಸೇನಾನಗರ ಅನ್ನೋದು ಸುಮಾರು 2000 ಅಂದ್ರೆ 1997-98ರ ಸಂದರ್ಭದಲ್ಲಿ ಈ ಬಡಾವಣೆ ನಿರ್ಮಾಣವಾಗಿದೆ. ಆದರೆ ಇತ್ತೀಚಿನ ಆ ಸಂದರ್ಭದಲ್ಲಿ ನಿರ್ಮಾಣವಾಗಿರತಕ್ಕಂಥ ಶಿವಾಲಯ ನಾವು ಸುಮಾರು 2012ರಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಮಾಡ್ತಾ ಈ 2025ರವರೆಗೆ ಬಂದಿದ್ದೀವಿ. ಬಹಳಷ್ಟು ಜನರ ಸಹಕಾರ, ಬಹಳಷ್ಟು ಜನರ ದೇಣಿಗೆಯನ್ನು ಕೂಡ ನಮ್ಮ ಶಿವಾಲಯಕ್ಕೆ ಅರ್ಪಣೆ ಆಗ್ತಾ ಇದೆ. ನನ್ನ ಹೆಸರು ಶಿವಾಲಯ ಸೇನಾನಗರ ಶಿವಾಲಯದ ಅಧ್ಯಕ್ಷರಾದಂತಹ ಗುರುಬಸಯ್ಯ ಹಿರೇಮಠ.
ನಯನಿಯೇ ವೇದ ಪ್ರಿಯನಿಯೇ.